Omshanti. ಪರಮಾತ್ಮ ತಂದೆಯ ಪವಿತ್ರ ಸಂತಾನರಾಗಿದ್ದರೂ ಕೂಡ ಅನೇಕ ಸೋದರ ಸೋದರಿಯರು ಬಾರಿ ಬಾರಿಗೂ ಈ ಮಾತನ್ನು ಹೇಳುತ್ತಿರುತ್ತಾರೆ, ನನ್ನ ದೃಷ್ಟಿ ಚಂಚಲ ಆಗುತ್ತದೆ, ನನ್ನ ದೃಷ್ಟಿ ಅಪವಿತ್ರ ದೃಷ್ಟಿ ಆಗುತ್ತದೆ, ನಾನು ನನ್ನ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳುವುದು ಹೇಗೆ? ಪರಮಾತ್ಮ ತಂದೆ ಕೂಡ ಅನೇಕ ಮುರುಳಿಯಲ್ಲಿ ಹೇಳುತ್ತಾರೆ, ದೃಷ್ಟಿ ಮೋಸವನ್ನು ಮಾಡುತ್ತದೆ, ನಮ್ಮ ದೃಷ್ಟಿ ಕುದೃಷ್ಟಿ ಆಗಿಬಿಡುತ್ತದೆ. ನಾವೀಗ ಪವಿತ್ರ ದೃಷ್ಟಿ ಉಳ್ಳವರು ಆಗಬೇಕು. ನಾವು ಪವಿತ್ರ ದೃಷ್ಟಿ ಉಳ್ಳವರಾಗುವ ಬದಲು ಕೆಲವೊಮ್ಮೆ ಅಪವಿತ್ರ ದೃಷ್ಟಿ ಉಳ್ಳವರಾಗಿ ಬಿಡುತ್ತೇವೆ. ದೃಷ್ಟಿ ಪವಿತ್ರ ಆಗುವ ಬದಲು ಅಪವಿತ್ರ ಆಗಿಬಿಡುತ್ತದೆ. ಅದರ ಬಗ್ಗೆ ನಾವೀಗ ಅವಶ್ಯವಾಗಿ ಯೋಚನೆ ಮಾಡಬೇಕು. ನನ್ನ ದೃಷ್ಟಿ ಅಥವಾ ನನ್ನ ಕಣ್ಣು ಕೆಟ್ಟ ಕಣ್ಣೂ ಅಲ್ಲ, ಒಳ್ಳೆಯ ಕಣ್ಣೂ ಅಲ್ಲ. ಕಣ್ಣು ಕೇವಲ ಒಂದು ಸಾಧನ ಆಗಿದೆ. ನನ್ನ ದೃಷ್ಟಿ ಒಳ್ಳೆಯ ದೃಷ್ಟಿ ಅಥವಾ ನನ್ನ ದೃಷ್ಟಿ ಕೆಟ್ಟ ದೃಷ್ಟಿ ಆಗಲು ನನ್ನ ದೃಷ್ಟಿಕೋನ ಕಾರಣ ಆಗಿದೆ. ದೃಷ್ಟಿಗೆ ಆಧಾರ ದೃಷ್ಟಿಕೋನ ಆಗಿದೆ. ನಮ್ಮ ದೃಷ್ಟಿಕೋನವನ್ನು ನಾವು ಪರಿವರ್ತನೆ ಮಾಡಿಕೊಳ್ಳದೇ ಇದ್ದಾಗ ನಮ್ಮ ದೃಷ್ಟಿ ಕೂಡ ಪರಿವರ್ತನೆ ಆಗುವುದಿಲ್ಲ. ಕಣ್ಣು ಕೇವಲ ನೋಡುವಂತಹ ಒಂದು ಮಾಧ್ಯಮ ಆಗಿದೆ. ಹೇಗೆ ಕ್ಯಾಮ್ರಾದಲ್ಲಿ ಲೆನ್ಸ್ ಇರುತ್ತದೆ, ಮನಸ್ಸಿನಲ್ಲಿ ಯಾವ ವೃತ್ತಿ ಇರುತ್ತದೆಯೋ ಅದರ ಆಧಾರದಿಂದ ನಮ್ಮ ದೃಷ್ಟಿಕೋನ ಇರುತ್ತದೆ. ನಮ್ಮ ಮನಸ್ಸಿನ ವೃತ್ತಿಯ ಆಧಾರಕ್ಕೆ ತಕ್ಕಂತೆ ನಾವು ದೃಷ್ಟಿಕೋನ ಉಳ್ಳವರಾಗುತ್ತೇವೆ. ನಮ್ಮ ವೃತ್ತಿ ಹೇಗಿರುತ್ತದೆಯೋ ಅದೇ ರೀತಿ ನಮ್ಮ ದೃಷ್ಟಿಕೋನ ಪರಿವರ್ತನೆ ಆಗುತ್ತದೆ. ನಾವು ಅಂತರ್ ಮನಸ್ಸಿನಲ್ಲಿ ಏನನ್ನು ನೋಡುತ್ತಿದ್ದೇವೋ ಹೊರಗಿನಿಂದ ನಾವು ಅದೇ ದೃಶ್ಯವನ್ನು ನೋಡಲು ಪ್ರಾರಂಭ ಮಾಡುತ್ತೇವೆ. ಆಗ ಅದು ನಮ್ಮ ದೃಷ್ಟಿಕೋನ ಆಗಿ ಪರಿವರ್ತನೆ ಆಗುತ್ತದೆ. ನಮ್ಮ ಮನಸ್ಸಿನಲ್ಲಿ ಏನು ತುಂಬಿಕೊಂಡಿದೆ ಅದರ ಆಧಾರದಿಂದ ನಮ್ಮ ದೃಷ್ಟಿಕೋನ ಪರಿವರ್ತನೆ ಆಗುತ್ತದೆ. ನಾವು ಆಶಾವಾದಿ ಆಗಿದ್ದೇವೋ, ನಿರಾಶಾವಾದಿ ಆಗಿದ್ದೇವೋ, ಸಕಾರಾತ್ಮಕ ವಿಚಾರವನ್ನು ಮಾಡುತ್ತಿದ್ದೇವೋ ಅಥವಾ ನಕಾರಾತ್ಮಕ ವಿಚಾರವನ್ನು ಮಾಡುತ್ತಿದ್ದೇವೋ, ಇದು ನಮ್ಮ ಯೋಚಿಸುವ ವಿಧಿ ಆಗಿದೆ. ಇದಕ್ಕೆ ದೃಷ್ಟಿಕೋನ ಎಂದು ಕರೆಯಲಾಗುತ್ತದೆ. ಇದರ ಆಧಾರದಿಂದ ನಮ್ಮ ದೃಷ್ಟಿ ರೂಪಿತ ಆಗುತ್ತದೆ. ಎಲ್ಲಿಯವರೆಗೂ ನಾವು ನಮ್ಮ ಮನಸ್ಸಿನ ದೃಷ್ಟಿಕೋನವನ್ನು ಪರಿವರ್ತನೆ ಮಾಡಿಕೊಳ್ಳುವುದಿಲ್ಲ, ಅಲ್ಲಿಯವರೆಗೂ ನಮ್ಮ ಸ್ಥೂಲ ದೃಷ್ಟಿ ಕೂಡ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಮೊದಲಿನ ಕಾಲದ ಕವಿಗಳು ಸುಂದರ ಚೆಹರೆಯನ್ನು ಚಂದ್ರನಿಗೆ ಹೋಲಿಕೆ ಮಾಡುತ್ತಿದ್ದರು. ತಮ್ಮ ಪ್ರಿಯತಮೆಯನ್ನು ನೋಡಿ ಹೇಳುತ್ತಿದ್ದರು, ನನ್ನ ಪ್ರಿಯತಮೆಯ ಚೆಹರೆ ಚಂದ್ರನ ಸಮಾನ ಸುಂದರ ಆಗಿದೆ ಎಂದು. ಕವಿಯ ದೃಷ್ಟಿಯಲ್ಲಿ ಚಂದ್ರ ಬಹಳ ಸುಂದರ ಇದ್ದರು. ಆದ್ದರಿಂದ ಅವರು ತಮ್ಮ ಪ್ರಿಯತಮೆಯನ್ನು ಚಂದ್ರನಿಗೆ ಹೋಲಿಕೆ ಮಾಡುತ್ತಿದ್ದರು. ಅದು ಕವಿಯ ದೃಷ್ಟಿಯ ಮೇಲೆ ಡಿಪೆಂಡ್ ಆಗಿತ್ತು. ಯಾವಾಗ ವ್ಯಕ್ತಿ ಚಂದ್ರಲೋಕಕ್ಕೆ ಹೋಗಿ ವಾಪಸ್ ಬಂದ, ಅವನು ಚಂದ್ರಲೋಕದ ಬಗ್ಗೆ ವರ್ಣನೆ ಮಾಡಿದ. ಚಂದ್ರಲೋಕದಲ್ಲಿ ಬಹಳಷ್ಟು ತಗ್ಗುಗಳಿದೆ, ಚಂದ್ರಲೋಕದಲ್ಲಿ ಬಹಳಷ್ಟು ಮಣ್ಣಿದೆ ಎಂದು ಚಂದ್ರಲೋಕಕ್ಕೆ ಹೋಗಿ ಬಂದಂತಹ ವ್ಯಕ್ತಿ ಹೇಳಿದ. ಚಂದ್ರನಿಗೆ ಒಬ್ಬ ನಾರಿಯನ್ನು ಹೇಗೆ ಕವಿ ಹೋಲಿಕೆ ಮಾಡಲು ಸಾಧ್ಯ? ಇದು ನಾರಿಗೆ ಮಾಡುವ ಅಪಮಾನ ಆಗಿದೆ. ಏಕೆಂದರೆ ಚಂದ್ರಲೋಕದಲ್ಲಿ ಬಹಳಷ್ಟು ತಗ್ಗುಗಳಿದೆ, ಚಂದ್ರಲೋಕದಲ್ಲಿ ಬಹಳಷ್ಟು ಮಣ್ಣಿದೆ. ದೂರದಿಂದ ನೋಡಿದಾಗ ಚಂದ್ರಲೋಕದಲ್ಲಿ ಏನು ಕೆಟ್ಟದ್ದಿದೆ ಅನ್ನುವುದು ಕಾಣಿಸುವುದಿಲ್ಲ. ಅಲ್ಲಿಗೆ ಹೋಗಿ ಫೋಟೋ ತೆಗೆದುಕೊಂಡು ಬಂದ ನಂತರ ಚಂದ್ರಲೋಕದಲ್ಲಿ ಏನಿದೆ ಅನ್ನುವುದು ಚಂದ್ರಲೋಕಕ್ಕೆ ಹೋಗಿ ಬಂದಂತಹ ವ್ಯಕ್ತಿಗೆ ಗೊತ್ತಾಯಿತು. ಅಂದರೆ ಕವಿಯ ದೃಷ್ಟಿಕೋನವೇ ಬೇರೆ ಆಗಿತ್ತು. ಆದರೆ ಅಲ್ಲಿಗೆ ಹೋಗಿ ಬಂದಾಗ ಅಲ್ಲಿ ನೋಡಿದವರ ದೃಷ್ಟಿಕೋನವೇ ಬೇರೆ ಆಗಿತ್ತು. ಯಾರು ಜೀವಶಾಸ್ತ್ರವನ್ನು ಓದಿದ್ದಾರೆ ಅವರು ಮನುಷ್ಯನ ಚೆಹರೆಯನ್ನು ಮೈಕ್ರೋಸ್ಕೋಪ್ನಲ್ಲಿ ನೋಡುತ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತದೆ ನಮ್ಮ ರೋಮ ರೋಮದಿಂದ ಹೇಗೆ ಬೆವರು ಬರುತ್ತದೆ, ರೋಮ ರೋಮದಲ್ಲೂ ಎಷ್ಟೊಂದು ತೂತುಗಳಿದೆ ಎಂದು. ಯಾವ ಚೆಹರೆಯನ್ನು ವ್ಯಕ್ತಿ ಸುಂದರ ಚೆಹರೆ ಎಂದು ತಿಳಿದುಕೊಂಡಿದ್ದಾನೆ, ಆ ಚೆಹರೆಯಲ್ಲಿ ಬರೀ ಕೀಟಾಣುಗಳೇ ತುಂಬಿದೆ. ನಮ್ಮ ಶರೀರದಲ್ಲಿ ಬಹಳಷ್ಟು ಕೀಟಾಣುಗಳು, ರೋಗಾಣುಗಳು, ಬಹಳಷ್ಟು ಕೊಳಕು ತುಂಬಿದೆ. ಈ ಬಹಳಷ್ಟು ಕೊಳಕು ತುಂಬಿರುವ ಶರೀರದ ಮೇಲೆ ಚರ್ಮ ಅನ್ನುವಂತಹ ಪ್ಲಾಸ್ಟಿಕ್ ಅನ್ನು ಹಾಕಿ ಈ ಕೊಳಕನ್ನು ಮುಚ್ಚಲಾಗಿದೆ. ಆದ್ದರಿಂದ ಆ ಕೊಳಕು, ಆ ಕೀಟಾಣುಗಳು ನಮಗೆ ಕಾಣಿಸುತ್ತಿಲ್ಲ. ಡಸ್ಟ್ಬಿನ್ನಲ್ಲಿರುವಂತಹ ಎಲ್ಲ ಕಸ, ಎಲ್ಲ ಕೊಳಕೂ ಕೂಡ ನಮ್ಮ ಈ ಶರೀರದಲ್ಲಿ ಇದೆ. ಆದರೆ ಸಂಸಾರಕ್ಕೆ ಈ ಕೊಳಕು ಕಾಣಿಸುತ್ತಿಲ್ಲ. ಏಕೆಂದರೆ ಈ ಕೊಳಕಿನ ಮೇಲೆ ಒಂದು ಸುಂದರವಾದಂತಹ ಪ್ಲಾಸ್ಟಿಕ್ನ ಮೂಲಕ ಈ ಕೊಳಕನ್ನು ಮುಚ್ಚಲಾಗಿದೆ. ಅಂದರೆ ಸುಂದರವಾದ ಚರ್ಮ ಅನ್ನುವ ಪ್ಲಾಸ್ಟಿಕ್ನಿಂದ ಈ ಕೊಳಕು ಶರೀರವನ್ನು ಮುಚ್ಚಲಾಗಿದೆ. ವ್ಯಕ್ತಿಯ ದೃಷ್ಟಿಕೋನ ಅಂದರೆ ಹೊರಗಿನ ಶರೀರದ ಸೌಂದರ್ಯತೆಯನ್ನು ನೋಡುತ್ತಾನೆ, ಆದರೆ ಶರೀರದ ಒಳಗೇನಿದೆ ಅನ್ನುವುದನ್ನು ವ್ಯಕ್ತಿ ನೋಡುವುದೇ ಇಲ್ಲ. ಶರೀರದ ಒಳಗೇನಿದೆ ಅನ್ನುವುದನ್ನು ವ್ಯಕ್ತಿ ನೋಡಿದರೆ ಅವನು ಶರೀರದ ಕಡೆ ಆಕರ್ಷಿತ ಆಗಲು ಸಾಧ್ಯ ಇಲ್ಲ. ಯಾವಾಗ ಶರೀರವನ್ನು ನೋಡುವ ನಮ್ಮ ದೃಷ್ಟಿ ಪರಿವರ್ತನೆ ಆಗುತ್ತದೆಯೋ ಆಗ ನಮ್ಮ ದೃಷ್ಟಿಕೋನ ಕೂಡ ಪರಿವರ್ತನೆ ಆಗುತ್ತದೆ. ನಾವು ಹೊರಗಿನಿಂದ ಏನೆಲ್ಲವನ್ನು ನೋಡುತ್ತೇವೆ ಅದರ ಸಂದೇಶ ನಮ್ಮ ಮನಸ್ಸಿನ ಒಳಗಡೆ ಹೋಗುತ್ತದೆ. ನಾವು ಹೊರಗಡೆಯಿಂದ 6 ಫೂಟ್ನ ಒಬ್ಬ ವ್ಯಕ್ತಿಯನ್ನು ನೋಡಿದರೆ, ಯಾವುದೋ ಸ್ತ್ರೀ ಅಥವಾ ಪುರುಷ ನಮ್ಮ ಸಮ್ಮುಖಕ್ಕೆ ಬಂದಾಗ ನಮ್ಮ ಸಣ್ಣದಾದ ಕಣ್ಣುಗಳು ಆ 6 ಅಡಿ ವ್ಯಕ್ತಿಯ ಶರೀರದ ಚಿತ್ರವನ್ನು ಮನಸ್ಸಿನಲ್ಲಿ ಪ್ರಿಂಟ್ ಮಾಡಿಬಿಡುತ್ತದೆ. ನಮ್ಮ ಮನಸ್ಸಿನಲ್ಲಿ ಒಂದು ಸಣ್ಣದಾದ ಅವರ ಪ್ರತಿಬಿಂಬ ರೂಪಿತ ಆಗುತ್ತದೆ. ಅವರ ಬಣ್ಣ ಹೇಗಿತ್ತು, ಅವರ ರೂಪ ಹೇಗಿತ್ತು, ಅವರ ಚೆಹರೆಯ ಲಕ್ಷಣ ಹೇಗಿತ್ತು, ಅವರು ನೋಡಲು ಹೇಗಿದ್ದರು, ಅವರ ಆಕೃತಿ, ಅವರ ಪ್ರಕೃತಿ ಹೇಗಿತ್ತು ಅನ್ನುವ ಚಿತ್ರ ನಮ್ಮ ಮನಸ್ಸಿನಲ್ಲಿ ಮೂಡಿಬಿಡುತ್ತದೆ. ಆ ಸಂದೇಶ ನಮ್ಮ ಮಸ್ತಕಕ್ಕೆ ಹೋಗಿ ತಲುಪುತ್ತದೆ. ನಂತರ ಆತ್ಮ ಅದರ ಬಗ್ಗೆ ತಾನೇ ಸ್ವಯಂ ವರ್ಣನೆ ಮಾಡುತ್ತದೆ, ಈ ವ್ಯಕ್ತಿಯಲ್ಲಿ ಏನಿತ್ತು ಮತ್ತು ಏನಿಲ್ಲ ಎಂದು. ಎಲ್ಲಿಯವರೆಗೂ ವ್ಯಕ್ತಿಯನ್ನು ನೋಡಿ ಆತ್ಮ ಏನು ವರ್ಣನೆ ಮಾಡುತ್ತಿದೆ ಆ ವರ್ಣನೆಯ ಮಾತು ಪರಿವರ್ತನೆ ಆಗುವುದಿಲ್ಲ, ಅಲ್ಲಿಯವರೆಗೂ ನಮ್ಮ ದೃಷ್ಟಿ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಹೊರಗಡೆಯಿಂದ ಏನು ಸಂದೇಶ ಆತ್ಮಕ್ಕೆ ಹೋಗಿ ತಲುಪುತ್ತದೆಯೋ ಅದಕ್ಕೆ ತಕ್ಕಂತೆ ಆತ್ಮ ಪ್ರತಿಕ್ರಿಯೆಯನ್ನು ನೀಡುತ್ತದೆ. 6 ಅಡಿ ಎತ್ತರದ ವ್ಯಕ್ತಿಯನ್ನು ನೋಡಿದಾಗ ಇವರು ಪುರುಷ, ಇವರು ಸ್ತ್ರೀ, ಇವರು ಇಂತಹ ಸ್ಥಾನದಲ್ಲಿ ಇರುವಂತವರು, ನಾನು ಇವರನ್ನು ಇಷ್ಟು ವರ್ಷದ ಮೊದಲು ನೋಡಿದ್ದೆ, ಇವರ ಹೆಸರು ಇಂಥದ್ದಾಗಿದೆ ಅನ್ನುವ ರೆಕಾರ್ಡ್ ತಕ್ಷಣ ಮನಸ್ಸಿನಲ್ಲಿ ಓಪನ್ ಆಗಿ ಬಿಡುತ್ತದೆ. ಆ ವ್ಯಕ್ತಿಯ ಹೆಸರು ಅಥವಾ ಆ ವ್ಯಕ್ತಿಯ ಸಂಪೂರ್ಣ ಪರಿಚಯ ಅಂತೂ ಅವರ ಚೆಹರೆಯ ಮೇಲೆ ಬರೆದಿರುವುದಿಲ್ಲ. ಮನಸ್ಸಿನ ಆಂತರ್ಯದಲ್ಲಿ ಆತ್ಮದ ಒಳಗಡೆ ಎಲ್ಲಾ ರೆಕಾರ್ಡ್ ಇರುತ್ತದೆ. ಆತ್ಮ ಪುನಃ ಅವರನ್ನು ಗುರುತಿಸಲು ಪ್ರಯತ್ನ ಪಡುತ್ತದೆ. ನಮ್ಮ ಅಂತರ್ ಮನಸ್ಸಿನಲ್ಲಿ ವ್ಯಕ್ತಿಯ ಬಗ್ಗೆ ಯಾವ ಭಾವನೆ ಇರುತ್ತದೆಯೋ ಹೊರಗಡೆ ಅದೇ ದೃಷ್ಟಿಕೋನ ಇರುತ್ತದೆ. ಈಗ ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸಿದ್ದಾರೆ. ನಾವು ಮುರುಳಿಯಲ್ಲಿ ಕೇಳುತ್ತೇವೆ, ಎಲ್ಲರೂ ಸತ್ತು ಹೋಗಿದ್ದಾರೆ, ಎಲ್ಲರೂ ಮೂರ್ಛಿತರಾಗಿದ್ದಾರೆ, ಎಲ್ಲರೂ ಅಸುರಿ ಸಂಪ್ರದಾಯದವರಾಗಿದ್ದಾರೆ ಎಂದು. ಈ ಎಲ್ಲಾ ಮಾತನ್ನು ನಾವು ಕೇಳುತ್ತೇವೆ. ಈ ಮಾತನ್ನು ನಾವು ನಮ್ಮ ಅಂತರ್ ಮನಸ್ಸಿನಲ್ಲಿ ಹೇಗೆ ಧಾರಣೆ ಮಾಡಿಕೊಳ್ಳುತ್ತೇವೋ ಅದಕ್ಕಾಧಾರವಾಗಿ ನಾವು ಪ್ರತಿಕ್ರಿಯೆಯನ್ನು ನೀಡುತ್ತೇವೆ. ಯಾವಾಗ ಪರಮಾತ್ಮ ತಂದೆ ನೀಡಿರುವ ಜ್ಞಾನ ನಮ್ಮ ಬುದ್ಧಿಯಲ್ಲಿ ತುಂಬುತ್ತಾ ಹೋಗುತ್ತದೆಯೋ, ಜ್ಞಾನದ ಮಾತು ನಮ್ಮಲ್ಲಿ ಧಾರಣೆ ಆಗುತ್ತಾ ಹೋಗುತ್ತದೆಯೋ, ಆಗ ನಮ್ಮ ದೃಷ್ಟಿಕೋನ ಪರಿವರ್ತನೆ ಆಗುತ್ತದೆ. ಯಾವಾಗ ನಮ್ಮ ದೃಷ್ಟಿಕೋನ ಪರಿವರ್ತನೆ ಆಗುತ್ತದೆಯೋ ಆಗ ನಮ್ಮ ದೃಷ್ಟಿ ಪರಿವರ್ತನೆ ಆಗುತ್ತದೆ. ನಮ್ಮ ವೃತ್ತಿ ಪರಿವರ್ತನೆ ಆದಾಗ ನಮ್ಮ ದೃಷ್ಟಿ ಪರಿವರ್ತನೆ ಆಗುತ್ತದೆ. ವೃತ್ತಿ ಪರಿವರ್ತನೆ ಆಗಬೇಕು ಅಂದರೆ ಮೊದಲು ನಮ್ಮ ಸ್ಮೃತಿ ಪರಿವರ್ತನೆ ಆಗಬೇಕು ಮತ್ತು ಸ್ಥಿತಿ ಪರಿವರ್ತನೆ ಆಗಬೇಕು. ಆಗ ನಮ್ಮ ದೃಷ್ಟಿ ಸ್ವತಃ ಪರಿವರ್ತನೆ ಆಗುತ್ತದೆ. ಒಂದು ವೇಳೆ ನಾವು ಬಯಸುತ್ತೇವೆ ನಾವು ಸಂಪೂರ್ಣ ಪವಿತ್ರತೆಯನ್ನು ಪಾಲನೆ ಮಾಡಬೇಕು, ನಾವು ಸದಾ ಪವಿತ್ರ ಆತ್ಮರಾಗಿ ಇರಬೇಕು ಅಂದರೆ ಪವಿತ್ರತೆ ಅನ್ನುವ ಶ್ರೇಷ್ಠ ಖಜಾನೆ ಏನು ನಮ್ಮ ಬಳಿ ಇದೆ, ಪರಮಾತ್ಮ ತಂದೆ ನಮಗೆ ಏನು ಪವಿತ್ರತೆಯ ವರದಾನವನ್ನು ನೀಡಿದ್ದಾರೆ, ಆ ಪವಿತ್ರತೆಯ ಶಕ್ತಿಯನ್ನು ಯಾವ ಕಾರಣಕ್ಕೂ ನಾವು ಕಳೆದುಕೊಳ್ಳಬಾರದು. ಸದಾ ಪವಿತ್ರತೆಯ ಶಕ್ತಿಯನ್ನು ನನ್ನದನ್ನಾಗಿ ಮಾಡಿಕೊಳ್ಳಬೇಕು. ಆಗ ನಮ್ಮ ದೃಷ್ಟಿ ಸರಿಯಾಗಿ ಇರುತ್ತದೆ. ಪವಿತ್ರತೆ ಬಹಳ ಶ್ರೇಷ್ಠವಾದ ನಿಧಿಯಾಗಿದೆ. ಬ್ರಹ್ಮ ಕುಮಾರ್ ಮತ್ತು ಕುಮಾರಿಯರ ಜೀವನದ ಬಹಳ ದೊಡ್ಡ ಸಂಪತ್ತು ಪವಿತ್ರತೆಯಾಗಿದೆ. ಜಗತ್ತಿನ ಜನರ ದೃಷ್ಟಿಯಲ್ಲಿ ಸಂಪೂರ್ಣ ಬಡವರು ಎಂದು ನೀವು ಹೇಳಿಸಿಕೊಂಡರೂ ಪರವಾಗಿಲ್ಲ, ಜಗತ್ತಿನ ಜನರ ದೃಷ್ಟಿಯಲ್ಲಿ ನಾವು ಎಲ್ಲರಿಗಿಂತ ಬಹಳ ಹಿಂದೆ ಇದ್ದೇವೆ ಎಂದು ಹೇಳಿಸಿಕೊಂಡರೂ ಪರವಾಗಿಲ್ಲ.
ಆದರೆ ಪರಮಾತ್ಮ ತಂದೆ ಏನು ಪವಿತ್ರತೆಯ ಅಮೂಲ್ಯ ಖಜಾನೆಯನ್ನು ನೀಡಿದ್ದಾರೆ, ಅದು ಸರ್ವಶ್ರೇಷ್ಠ ಖಜಾನೆ ಆಗಿದೆ. ಪವಿತ್ರತೆಯ ಖಜಾನೆಗೆ ಯಾವ ಖಜಾನೆಯನ್ನು ಹೋಲಿಕೆ ಮಾಡಲು ಸಾಧ್ಯ ಇಲ್ಲ. ಪವಿತ್ರತೆಯ ಖಜಾನೆಯಷ್ಟು ಬೆಲೆ ಬಾಳುವಂತಹ ಖಜಾನೆ ಯಾವುದೂ ಜಗತ್ತಿನಲ್ಲಿ ಇಲ್ಲ. ಪವಿತ್ರತೆಯ ಖಜಾನೆಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ಇಡೀ ಸೃಷ್ಟಿಯ ಸರ್ವ ಖಜಾನೆಗಳೂ ಕೂಡ ಪವಿತ್ರತೆಯ ಖಜಾನೆಯ ಮುಂದೆ ತುಚ್ಛ ಖಜಾನೆ ಆಗಿದೆ. ನಾವೀಗ ಬಯಸುತ್ತೇವೆ ನಮ್ಮ ದೃಷ್ಟಿ ಸರಿ ಇರಬೇಕು ಎಂದು. ಅದಕ್ಕೋಸ್ಕರ ನಮ್ಮ ದೃಷ್ಟಿಕೋನವನ್ನು ಸರಿ ಮಾಡಿಕೊಳ್ಳಬೇಕು. ದೃಷ್ಟಿಕೋನವನ್ನು ಸರಿ ಇಟ್ಟುಕೊಳ್ಳಲು ನಾವು ಪ್ರತಿದಿನ ಮುರುಳಿಯನ್ನು ಕೇಳಬೇಕು. ಮುರುಳಿಯನ್ನು ಕೇಳುತ್ತಾ ಕೇಳುತ್ತಾ ನಮ್ಮ ದೃಷ್ಟಿಕೋನ ಅಂದರೆ ನಮ್ಮ ಅಂತರ್ದೃಷ್ಟಿ, ನಮ್ಮ ಮನಸ್ಸಿನ ವೃತ್ತಿ, ನಮ್ಮ ವಿಚಾರ ತನ್ನಷ್ಟಕ್ಕೆ ತಾನೇ ಬದಲಾಗುತ್ತದೆ. ಯಾವಾಗ ವಿಚಾರಗಳು ಬದಲಾಗುತ್ತದೆಯೋ ಆಗ ನಮ್ಮ ದೃಷ್ಟಿ ನಮಗೆ ಮೋಸ ಮಾಡಲು ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ನಾವು ಸಂಪೂರ್ಣವಾಗಿ ನಾನು ಯಾರು, ನಾನು ಯಾರ ಸಂತಾನ, ನಾನು ಇಲ್ಲಿಗೆ ಏಕೆ ಬಂದಿದ್ದೇನೆ, ನಾನೀಗ ಪುನಃ ಎಲ್ಲಿಗೆ ಹೋಗಬೇಕು ಅನ್ನುವ ಮಾತನ್ನು ಅರ್ಥ ಮಾಡಿಕೊಂಡು ಸ್ವಯಂನಲ್ಲಿ ಪರಿವರ್ತನೆ ಮಾಡಿಕೊಳ್ಳುವುದಿಲ್ಲ, ಎಲ್ಲಿಯವರೆಗೂ ನನ್ನ ಅಂತರ್ಮನಸ್ಸು ಪರಿವರ್ತನೆ ಆಗುವುದಿಲ್ಲ ಅಲ್ಲಿಯವರೆಗೂ ನನ್ನ ದೃಷ್ಟಿಕೋನ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಯಾವಾಗ ನನ್ನ ಅಂತರ್ಮನಸ್ಸು ಪರಿವರ್ತನೆ ಆಗುತ್ತದೆಯೋ ಆಗ ಬಾಹ್ಯ ರೂಪದಲ್ಲೂ ಕೂಡ ನಾನು ಪರಿವರ್ತನೆ ಆಗುತ್ತೇನೆ. ಒಂದು ವೇಳೆ ಕೇವಲ ಹೊರಗಡೆ ರೂಪದಲ್ಲಿ ನಾನು ಪರಿವರ್ತನೆ ಆಗಲು ಪ್ರಯತ್ನ ಪಟ್ಟರೆ, ಹೇಗೆ ಸೂರದಾಸ ತಮ್ಮ ಕಣ್ಣನ್ನು ತಾವೇ ಕಿತ್ತು ಹಾಕಿ ಕುರುಡರಾದರು, ಆದರೂ ಕೂಡ ಅವರ ಕವಿತೆಯನ್ನು ಓದಿದಾಗ ನಮಗೆ ಈ ಮಾತು ಅರ್ಥ ಆಗುತ್ತದೆ. ಅವರು ಹೇಳುತ್ತಿದ್ದರು, ಹೇ ಗೋಪಾಲ, ಈ ಸಂಸಾರವೊಂದು ಸಾಗರ ಆಗಿದೆ. ಈ ಸಾಗರದಲ್ಲಿ ಕಾಮ ಅನ್ನುವಂತಹ ಮೊಸಳೆ ಇದೆ, ಕ್ರೋಧ ಅನ್ನುವಂತಹ ಮೊಸಳೆ ಇದೆ, ಇದು ನನ್ನನ್ನು ತಿನ್ನುತ್ತಿದೆ. ಹೇ ಗಿರಿಧರ, ನನ್ನನ್ನು ರಕ್ಷಣೆ ಮಾಡು. ಕವಿತೆಯ ದೃಷ್ಟಿಯಲ್ಲಿ ಅವರು ಬಹಳ ಒಳ್ಳೆಯ ಕವಿತೆಯನ್ನು ರಚನೆ ಮಾಡಿದ್ದಾರೆ. ಆದರೆ ಅವರು ಕವಿತೆಯಲ್ಲಿ ಬರೆದಿರುವ ವಿಷಯವನ್ನು ಓದಿದಾಗ ಅವರ ಮನಸ್ಸಿನ ವಿಚಾರಗಳು ಅದರಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತದೆ. ಅಂದರೆ ಕಣ್ಣನ್ನು ತೆಗೆದುಹಾಕಿದ ನಂತರವೂ, ಕುರುಡರಾದ ನಂತರವೂ ವಿಕಾರಗಳು ಅವರಿಗೆ ಕಾಟ ಕೊಡುತ್ತಿತ್ತು ಅನ್ನುವುದು ಅವರ ಕವಿತೆಯಲ್ಲಿ ಸ್ಪಷ್ಟ ಆಗುತ್ತದೆ. ಜಗತ್ತಿನಲ್ಲಿ ಅನೇಕ ಇಂತಹ ವ್ಯಕ್ತಿಗಳಿದ್ದಾರೆ. ಪರಮಾತ್ಮ ತಂದೆಗೋಸ್ಕರ ಅವರು ಎಲ್ಲವನ್ನೂ ತ್ಯಾಗ ಮಾಡುತ್ತಾರೆ. ತಮ್ಮ ತಂದೆ ತಾಯಿ, ಪತ್ನಿ, ಪುತ್ರ, ಮನೆ, ಸಂಸಾರ ಎಲ್ಲವನ್ನೂ ಬಿಟ್ಟು ಹೋಗುತ್ತಾರೆ. ಆದರೆ ಸಾಧನೆಯ ಮಾರ್ಗದಲ್ಲಿ ಹೋಗುತ್ತಾ ಹೋಗುತ್ತಾ ಪುನಃ ಸಂಪತ್ತು, ಆಸ್ತಿ, ಸ್ಥಾನ, ಮಾನ, ಧನ, ಜಮೀನು ಇದರ ಹಿಂದೆ ಬಿದ್ದು ಬಿಡುತ್ತಾರೆ. ಹೇಗೆ ನಾವು ರಾಜ ಭರ್ತೃಹರಿ ಅವರ ಕಥೆಯನ್ನು ಕೇಳಿದ್ದೇವೆ. ಅವರ ಉದಾಹರಣೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅವರು ತಮ್ಮ ರಾಜ್ಯ, ವೈಭವ, ಧನ, ಸಂಪತ್ತು, ರಾಣಿ ಎಲ್ಲವನ್ನೂ ಬಿಟ್ಟು ವೈರಾಗಿಯಾಗಿ ಕಾಡಿಗೆ ಹೋದರು. ಕಾಡಿನಲ್ಲಿ ವೈರಾಗಿಯಾಗಿ ತಪಸ್ಸನ್ನು ಮಾಡುತ್ತಿದ್ದರೂ ಕೂಡ ಒಂದು ದಿನ ರಾತ್ರಿ ಬೆಳದಿಂಗಳ ಬೆಳಕಿನಲ್ಲಿ ಅವರಿಗೆ ಯಾವುದೋ ಒಂದು ಹೊಳೆಯುವ ವಸ್ತು ಕಾಣಿಸಿತು. ಆ ಹೊಳೆಯುವ ವಸ್ತುವಿಗೆ ಆಕರ್ಷಿತಾಗಿ ಅವರು ಅದನ್ನು ಎತ್ತಿಕೊಂಡು ನೋಡಿದರು. ಅದು ಯಾವುದೋ ವ್ಯಕ್ತಿ ಒಂದು ಬೀಡಾವನ್ನು ತಿಂದು ಉಗಿದಿದ್ದಂತಹ ವಸ್ತು ಆಗಿತ್ತು. ಅವರ ಕಣ್ಣೇ ಅವರಿಗೆ ಮೋಸ ಮಾಡಿತು. ಅವರಿಗೆ ವೈರಾಗ್ಯ ಬಂದಿತ್ತು. ತಮ್ಮ ಪತ್ನಿಯ ಬಗ್ಗೆ ವೈರಾಗ್ಯ ಬಂದಿತ್ತು. ಅವರು ತಮ್ಮ ಪತ್ನಿಯನ್ನು ಬಿಟ್ಟರು, ಜೊತೆ ಜೊತೆಗೆ ತಮ್ಮ ರಾಜ್ಯವನ್ನು ಬಿಟ್ಟರು, ಧನವನ್ನು ಬಿಟ್ಟು ಹೋದರು. ಎಲ್ಲವನ್ನೂ ಬಿಟ್ಟು ಸನ್ಯಾಸಿ ಆದರೂ ಕೂಡ ಧನದ ಬಗ್ಗೆ ಅವರಿಗೆ ಮೋಹ ಕಡಿಮೆ ಆಗಿರಲಿಲ್ಲ. ಪತ್ನಿಯ ಬಗ್ಗೆ ಅವರ ದೃಷ್ಟಿಕೋನ ಬದಲಾಗಿತ್ತು, ಆದರೆ ಧನದ ಬಗ್ಗೆ ದೃಷ್ಟಿಕೋನ ಬದಲಾಗಿರಲಿಲ್ಲ. ದೃಷ್ಟಿ ಏಕೆ ಬದಲಾಗಿರಲಿಲ್ಲ? ಏಕೆಂದರೆ ಅವರ ಮನಸ್ಸು ಪರಿವರ್ತನೆ ಆಗಿರಲಿಲ್ಲ. ಯಾವಾಗ ದೃಷ್ಟಿಕೋನ ಪರಿವರ್ತನೆ ಆಗುತ್ತದೆಯೋ ಆಗ ದೃಷ್ಟಿ ಪರಿವರ್ತನೆ ಆಗುತ್ತದೆ. ಎಲ್ಲಿಯವರೆಗೂ ದೃಷ್ಟಿಕೋನ ಪರಿವರ್ತನೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ದೃಷ್ಟಿ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಮುರುಳಿಯನ್ನು ನಾವು ಪ್ರತಿದಿನ ಕೇಳುತ್ತೇವೆ, ಓದುತ್ತೇವೆ. ಆದರೆ ಮುರುಳಿಯನ್ನು ಕೇಳುವ ವಿಧಿ ಏನಾಗಿದೆ? ಮೊದಲನೆಯದಾಗಿ ಮುರುಳಿಯನ್ನು ಕೇಳುವಾಗ ನಾನು ಆತ್ಮ ಅಭಿಮಾನಿಯಾಗಿ ಕುಳಿತಿರಬೇಕು. ಜಗತ್ತಿನಲ್ಲಿ ಯಾವ ಸತ್ಸಂಗದಲ್ಲೂ ಕೂಡ ಮೊದಲು ಸ್ವಲ್ಪ ಹೊತ್ತು ಯೋಗದಲ್ಲಿ ಕೂರಿಸಿ ನಂತರ ಪ್ರವಚನವನ್ನು ಮಾಡುವುದಿಲ್ಲ. ಇಲ್ಲಿ ಮಾತ್ರ ಮೊದಲು ಯೋಗದಲ್ಲಿ ಕೂರಿಸಲಾಗುತ್ತದೆ. ಮೊದಲು ಸ್ವಲ್ಪ ಸಮಯಕ್ಕೋಸ್ಕರ ಯೋಗದಲ್ಲಿ ಕುಳಿತು ಮುರುಳಿಯನ್ನು ಕೇಳಿದಾಗ ನಮ್ಮ ಮನಸ್ಸಿನ ವಿಚಾರಗಳಲ್ಲಿ ಅಂತರ ಆಗುತ್ತದೆ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದಾಗ ವಿದೇಹಿ ಸ್ಥಿತಿಯಲ್ಲಿ ಸ್ಥಿತಾಗಿ ದೇಹದಿಂದ ಭಿನ್ನಾಗಿ ಶಿವತಂದೆಯ ನೆನಪಿನಲ್ಲಿದ್ದು ಮುರುಳಿಯನ್ನು ಕೇಳುತ್ತಾ ಹೋಗಿ. ಆಗ ನೋಡಿ ನಿಮಗೆ ಯಾವ ಅನುಭವ ಆಗುತ್ತದೆ ಎಂದು. ಆ ಸಮಯದಲ್ಲಿ ಮುರುಳಿಯ ಮಾತನ್ನು ನೀವು ಧಾರಣೆ ಮಾಡಿಕೊಳ್ಳುವ ಸ್ಥಿತಿಯೇ ಬೇರೆ ಆಗಿರುತ್ತದೆ. ಮುರುಳಿಯನ್ನು ಅರ್ಥ ಮಾಡಿಕೊಳ್ಳುವ ಕುಶಲತೆ ಆಗ ನಿಮಗೆ ಬರುತ್ತದೆ. ಮುರುಳಿಯಲ್ಲಿ ಪರಮಾತ್ಮ ತಂದೆ ಅನೇಕ ಮಾತನ್ನು ತಿಳಿಸುತ್ತಾರೆ. ಮುರುಳಿಯನ್ನು ಕೇಳುವಾಗ ನಮಗೆ ಶಿವತಂದೆ ನಮ್ಮ ಸಮ್ಮುಖದಲ್ಲಿದ್ದಾರೆ ಎಂದು ಆಗ ಅನುಭವ ಆಗುತ್ತದೆ. ಶಿವತಂದೆ ಪ್ರಜಾಪಿತ ಬ್ರಹ್ಮಾರವರ ಸಾಕಾರ ಮಾಧ್ಯಮದ ಮೂಲಕ ಮುರುಳಿಯನ್ನು ನುಡಿಸುತ್ತಿದ್ದಾರೆ ಅನ್ನುವ ವಿಚಾರ ಆತ್ಮ ಅಭಿಮಾನಿಯಾಗಿ ಕುಳಿತಾಗ ನಮಗೆ ಸ್ಪಷ್ಟವಾಗಿ ಅನುಭವ ಆಗುತ್ತದೆ. ನಮ್ಮ ಮನಸ್ಸಿನಲ್ಲಿ ಇದೇ ಭಾವನೆ ಇರಬೇಕು, ನಾನು ಆತ್ಮ ಆಗಿದ್ದೇನೆ, ಪರಂಪಿತ ಪರಮಾತ್ಮ ನಮ್ಮ ಕಲ್ಯಾಣಕ್ಕೋಸ್ಕರ ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಈ ದೃಷ್ಟಿಕೋನ ನಮ್ಮಲ್ಲಿ ಇದ್ದಾಗ ನಾವು ಏನು ಜ್ಞಾನವನ್ನು ಕೇಳುತ್ತೇವೆ, ನಾವು ಏನನ್ನು ನೋಡುತ್ತೇವೆ, ಅದೇ ನಮ್ಮ ಮನಸ್ಸಿನಲ್ಲಿ ಪ್ರಿಂಟ್ ಆಗುತ್ತದೆ. ನಾವು ಪರಮಾತ್ಮ ತಂದೆ ನನ್ನ ಕಲ್ಯಾಣಕ್ಕೋಸ್ಕರ ಜ್ಞಾನವನ್ನು ಹೇಳುತ್ತಿದ್ದಾರೆ, ನಾನು ಆತ್ಮ ಕೇಳುತ್ತಿದ್ದೇನೆ ಅನ್ನುವ ಸ್ಥಿತಿಯಲ್ಲಿದ್ದು ಮುರುಳಿಯನ್ನು ಕೇಳಿದಾಗ ನಾವು ಪರಮಾತ್ಮ ತಂದೆಯನ್ನು ನೋಡುತ್ತೇವೆ. ತಂದೆಯ ಸ್ವರೂಪ ಮನಸ್ಸಿನಲ್ಲಿ ಪ್ರಿಂಟ್ ಆಗುತ್ತದೆ. ನಾವು ಕೇಳುವ ಒಂದೊಂದು ವಾಕ್ಯ ಮನಸ್ಸಿನಲ್ಲಿ ಪ್ರಿಂಟ್ ಆಗುತ್ತದೆ. ಆಗ ನಮ್ಮ ದೃಷ್ಟಿಕೋನ ಶ್ರೇಷ್ಠ ಆಗುತ್ತದೆ. ಇದರ ಆಧಾರದಿಂದ ನಮ್ಮ ದೃಷ್ಟಿ ಪರಿವರ್ತನೆ ಆಗುತ್ತದೆ. ಅದಕ್ಕೋಸ್ಕರ ಮಾಯೆ ಮೊದಲು ಮುರುಳಿಯನ್ನು ಮಿಸ್ ಮಾಡಿಸುವ ರೂಪದಲ್ಲಿ ಬರುತ್ತದೆ. ಮುರುಳಿಯನ್ನು ಕೇಳುವಾಗ ಶ್ರೇಷ್ಠ ಸ್ಥಿತಿಯಲ್ಲಿದ್ದು ಮುರುಳಿಯನ್ನು ಕೇಳಲು ಮಾಯೆ ಬಿಡುವುದಿಲ್ಲ. ಮುರುಳಿ ನಮ್ಮನ್ನು ಪರಿವರ್ತನೆ ಮಾಡಲು ಸರ್ವೋತ್ತಮ ಸಾಧನ ಆಗಿದೆ ಅನ್ನುವುದನ್ನು ನಾವು ತಿಳಿದುಕೊಳ್ಳುವುದೇ ಇಲ್ಲ. ಮುರುಳಿಯನ್ನು ಬಹಳಷ್ಟು ಹಗುರ ರೂಪದಿಂದ ಕೇಳುತ್ತೇವೆ, ಮುರುಳಿಯನ್ನು ಈಸಿಯಾಗಿ ಓದುತ್ತೇವೆ. ಆದ್ದರಿಂದ ನಮ್ಮ ಪರಿವರ್ತನೆ ಕೂಡ ಬಹಳ ನಿಧಾನವಾಗಿ ಆಗುತ್ತಾ ಇದೆ. ನಮ್ಮಿಂದ ಎಂದು ಯಾವ ತಪ್ಪು ಆಗಬಾರದು ಅನ್ನುವ ಮಾತಿನ ಗಮನ ನಮಗಿರಬೇಕು. ಯಾವಾಗ ನಮ್ಮಿಂದ ಯಾವುದಾದರೂ ಒಂದು ತಪ್ಪಾಗುತ್ತದೆಯೋ ಆಗ ನಾವು ಈ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ಈ ತಪ್ಪು ಇನ್ನೊಮ್ಮೆ ನನ್ನಿಂದ ಆಗಬಾರದು. ಬಾರಿ ಬಾರಿಗೂ ನಾವು ತಪ್ಪನ್ನು ಮಾಡುತ್ತಿದ್ದರೆ ವ್ಯಕ್ತಿಯಲ್ಲಿ ಬಹಳಷ್ಟು ಕೆಟ್ಟ ಗುಣಗಳು ಬಂದು ಬಿಡುತ್ತದೆ. ಬಾರಿ ಬಾರಿಗೂ ತಪ್ಪನ್ನು ಮಾಡುವುದರಿಂದ ಅಪವಿತ್ರ ದೃಷ್ಟಿಯಿಂದ ಮುಕ್ತ ಆಗುವ ಮಾತಿನಲ್ಲಿ ಬಾರಿ ಬಾರಿಗೂ ಫೇಲ್ ಆದಾಗ ವ್ಯಕ್ತಿಯ ಮನಸ್ಸಿನ ಆಂತರ್ಯದಲ್ಲಿ ನಿರಾಶೆ ಹುಟ್ಟಿಕೊಳ್ಳುತ್ತದೆ. ಯಾವಾಗ ನಿರಾಶೆಯ ದೃಷ್ಟಿಯಿಂದ ನಾವು ಜಗತ್ತನ್ನು ನೋಡುತ್ತೇವೋ ಆಗ ನಮಗೆ ಯಾವ ಮಾತಿನಲ್ಲೂ ಖುಷಿ ಸಿಗುವುದಿಲ್ಲ, ಯಾವ ಮಾತು ನಮಗೆ ಇಷ್ಟ ಆಗುವುದಿಲ್ಲ. ಮತ್ತು ನಿರಾಶೆಗೆ ಒಳಗಾದಾಗ ನಮ್ಮ ತಪ್ಪಿನ ಮೇಲೆ ನಾವು ವಿಜಯಿಗಳಾಗಲು ಸಾಧ್ಯ ಇಲ್ಲ. ನಮ್ಮ ಬಗ್ಗೆ ನಮಗೆ ಕೆಟ್ಟ ಭಾವನೆ ಬರುತ್ತದೆ. ಹೀನ ಭಾವನೆಯನ್ನು ಜೀವನದಲ್ಲಿ ತಂದುಕೊಂಡಾಗ ನಾವು ಪುರುಷಾರ್ಥದಲ್ಲಿ ಮುಂದುವರಿಯುವುದು ಕಠಿಣ ಎಂದು ಅನುಭವ ಆಗುತ್ತದೆ. ನಂತರ ತಪ್ಪನ್ನು ಮಾಡುವುದೇ ನಮಗೆ ಒಂದು ಸಂಸ್ಕಾರ ಆಗುತ್ತದೆ. ಯಾವ ಕಾರ್ಯವನ್ನು ಬಾರಿ ಬಾರಿಗೂ ಮಾಡುತ್ತೇವೋ ಅದೇ ಸಂಸ್ಕಾರ ಆಗುತ್ತದೆ. ತಪ್ಪನ್ನು ಬಾರಿ ಬಾರಿಗೂ ರಿಪೀಟ್ ಮಾಡುವುದು ಅಂದರೆ ಅದೇ ಸಂಸ್ಕಾರವನ್ನು ಪಕ್ಕಾ ಮಾಡಿಕೊಳ್ಳುವುದು. ನಾವು ಮುಂದುವರೆಯುವುದರಿಂದ ಹಿಂದೆ ಸರಿಯುವುದು ಎಂದು ಅರ್ಥ. ಅದಕ್ಕೋಸ್ಕರ ಮನಸ್ಸಿನಲ್ಲಿ ದೃಢ ಸಂಕಲ್ಪ ಇರಬೇಕು. ನನ್ನಿಂದ ಏನೇ ಒಂದು ತಪ್ಪಾದರೂ ಪುನಃ ಆ ತಪ್ಪು ಎಂದೂ ಪುನರಾವರ್ತನೆ ಆಗಬಾರದು. ಅದಕ್ಕೋಸ್ಕರ ನಾನು ನನ್ನ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ನನ್ನ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಬೇಕು. ಸಂಗಮ ಯುಗದಲ್ಲಿ ಮಾತ್ರ ಪರಮಾತ್ಮ ತಂದೆ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಂಡು ಪವಿತ್ರ ಆತ್ಮರಾಗಿ ಇಡೀ ಸೃಷ್ಟಿಯನ್ನು ಪರಿವರ್ತನೆ ಮಾಡುವ ಶಕ್ತಿಯನ್ನು ನಮಗೆ ನೀಡುತ್ತಾರೆ. ಪವಿತ್ರ ಆತ್ಮರು ಇಡೀ ಜಗತ್ತಿನ ಮುಂದೆ ಸರ್ವಶ್ರೇಷ್ಠ ಆತ್ಮರಾಗಿದ್ದಾರೆ. ನಾವೀಗ ಸಂಪೂರ್ಣ ಪವಿತ್ರ ಆತ್ಮರಾಗಿ ಜಗತ್ತನ್ನು ಪರಿವರ್ತನೆ ಮಾಡಬೇಕು. ಪವಿತ್ರ ಜಗತ್ತನ್ನು ನಿರ್ಮಾಣ ಮಾಡಬೇಕು. ಪವಿತ್ರ ಜಗತ್ತನ್ನು ನಿರ್ಮಾಣ ಮಾಡುವಂತಹ ಪವಿತ್ರ ಆತ್ಮರಾದ ನಮ್ಮ ದೃಷ್ಟಿ ಎಂದೂ ಕೂಡ ಅಪವಿತ್ರ ದೃಷ್ಟಿ ಆಗಬಾರದು.
ಅದಕ್ಕೋಸ್ಕರ ಬಾರಿ ಬಾರಿಗೂ ನಾನು ಪವಿತ್ರ ಆತ್ಮ, ನಾನು ಪವಿತ್ರ ಆತ್ಮ ಅನ್ನುವ ಸಂಕಲ್ಪವನ್ನು ಮನಸ್ಸಿನಲ್ಲಿ ಜಾಗೃತ ಮಾಡಿಕೊಂಡು ನಾವು ನಮ್ಮ ವೃತ್ತಿಯನ್ನು ಪರಿವರ್ತನೆ ಮಾಡಿಕೊಂಡು ಮನಸ್ಸಿನಲ್ಲಿ ಪವಿತ್ರ ಆತ್ಮ ಅನ್ನುವ ವಿಚಾರದಲ್ಲಿ ಸ್ಥಿತ ಆದಾಗ ನಮ್ಮ ದೃಷ್ಟಿ ಕೂಡ ಪವಿತ್ರ ಆಗುತ್ತದೆ. ನಾವು ಪವಿತ್ರ ಆತ್ಮರಾಗುತ್ತೇವೆ. ಅದರ ಜೊತೆ ಜೊತೆಗೆ ಪವಿತ್ರತೆಯ ಸಾಗರನ ಪವಿತ್ರ ಕಿರಣಗಳಲ್ಲಿ ಸಮಾವೇಶ ಆಗಿ ನಿರಂತರ ಪವಿತ್ರತೆಯ ಶಕ್ತಿಯನ್ನು ಪಡೆದುಕೊಂಡು ಸ್ವಯಂವನ್ನು ಪವಿತ್ರ ಆತ್ಮ ಎಂದು ಅನುಭವ ಮಾಡಬೇಕು. ಆಗ ನಾವು ಸ್ವಾಭಾವಿಕವಾಗಿ ಪವಿತ್ರ ಆಗುತ್ತೇವೆ. ನಾವು ಎಲ್ಲರನ್ನೂ ಆಗ ಪವಿತ್ರ ದೃಷ್ಟಿಯಿಂದ ನೋಡಲು ಸಾಧ್ಯ ಆಗುತ್ತದೆ. ಪವಿತ್ರತೆಯ ಸಾಗರನನ್ನು ಸದಾ ಜೊತೆಗಾರನನ್ನಾಗಿ ಮಾಡಿಕೊಂಡು ಅಪವಿತ್ರ ದೃಷ್ಟಿಯಿಂದ ಮುಕ್ತ ಆಗಿ ನಾವು ಸಂಪೂರ್ಣ ಪವಿತ್ರ ಆತ್ಮರಾಗಿ, ಪವಿತ್ರ ದೃಷ್ಟಿ ಉಳ್ಳವರಾಗಿ ಪವಿತ್ರ ಸೃಷ್ಟಿಯನ್ನು ರಚನೆ ಮಾಡಬೇಕು. ಒಳ್ಳೆಯದು. Omshanti.